ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಸ್ವಲ್ಪ ಬಿಸ್ನೆಸ್ ಬಗ್ಗೆ, ಒಂದು ಸ್ವಲ್ಪ ಉದ್ಯಮಗಳ ಬಗ್ಗೆ ಮಾತಾಡೋಣ ಅಂತ ತೊಗೊಂಬಂದಿದ್ದೀನಿ. ಒಂದು ಯಾವುದೋ ಒಂದು ಜಾತಕ ಸಿಕ್ತು, ತೊಗೊಂಬಂದಿದ್ದೀನಿ. ನೋಡಿ, ಸ್ವಲ್ಪ ಇದು ಒಂದು ಒಳ್ಳೆ ಉತ್ತಮವಾದ ಜಾತಕ. ನೋಡಿ, ನಿಮಗೆ ಟೈಟಲ್ ನೋಡ್ತಾನೆ ಗೊತ್ತಾಗಿರ್ಬೋದು, ಹೋಟೆಲ್ ಉದ್ಯಮದ ಬಗ್ಗೆ ತೊಗೊಂಬಂದಿರೋ ವಿಚಾರ. ನೋಡಿ, ಈ ಜಾತಕದ ವ್ಯಕ್ತಿ ಓದಿದ್ದು ಕೇವಲ 10ನೇ ತರಗತಿ. ಹೈಯರ್ ಎಜುಕೇಷನ್ ಮಾಡೋಕ್ಕೆ, ವಿದ್ಯಾಭ್ಯಾಸ ಮಾಡೋದಕ್ಕೆಲ್ಲ ಅನುಕೂಲತೆಗಳಿದ್ರೂ, ಜಾತಕದಲ್ಲಿ ಯೋಗ ಇದ್ರೂ, ಅವರು ಹೋಟೆಲ್, ಅವರು ತಂದೆ ಚಿಕ್ಕದಾಗಿ ಹೋಟೆಲು ಕೆಲಸ ಮಾಡ್ತಾಯಿದ್ದಿದ್ದಕ್ಕೆ ಹೋಟೆಲ್ ಉದ್ಯಮನೇ ನಾನು ಮುಂದುವರಿಸ್ತೀನಿ ಅಂತ ಆಸೆ ಬಿದ್ದು ಮಾಡಿದ್ದವರು. 10ನೇ ತರಗತಿನೇ ಲಾಸ್ಟ್ ಮುಗಿಸಿ ಎಜುಕೇಷನು. ನೋಡಿ, ಅದರಿಂದ ಕೋಟ್ಯಾಂತರ ಆಸ್ತಿಗಳು ಸಂಪಾದನೆ ಮಾಡಿ ಒಂಥರ ಶ್ರೀಮಂತವಾದ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾವ ರೀತಿ ಅವರಿಗೆ ಈ ಜಾತಕದಲ್ಲಿ ಯಾವ ರೀತಿ ಹೆಲ್ಪ್ ಆಯಿತು, ಯಾವ ರೀತಿ ಒಂದು ಗ್ರಹ ಬಲ ಇದ್ದರೆ ಈ ಒಂದು ಯೋಗ ಇರುತ್ತೆ ಅನ್ನೋದನ್ನು ನೋಡೋಣ. ಫಸ್ಟ್ ಆಫ್ ಆಲ್, ಯಾರೇ ಆಗಲಿ ಹೋಟೆಲ್ಗೆ ಸಂಬಂಧಪಟ್ಟಿದ್ದ ಬಿಸ್ನೆಸ್ಸು, ಆ ದಿನಸಿ ಅಂಗಡಿಗಳಿಗೆ ಸಂಬಂಧಪಟ್ಟಿದ್ದ ಬಿಸ್ನೆಸ್ ಇವೆಲ್ಲ ಮಾಡಬೇಕು ಅನ್ನೋದಿದ್ದರೆ ಅವ್ರಿಗೆ ಜಾತಕದಲ್ಲಿ ಚಂದ್ರ ಶುಕ್ರ ಬಲವಾಗಿರಬೇಕು. ಚಂದ್ರ ಮತ್ತು ಶುಕ್ರ ಬಲವಾಗಿದ್ದರೆ ಆಟೋಮೆಟಿಕ್ ಇವೆರಡಕ್ಕೂ ಅವರು ತುಂಬ ಹೆಲ್ಪ್ ಮಾಡಿಕೊಡ್ತಾರೆ. ಮತ್ತು ನಾವು ಉದ್ಯೋಗ ಕರ್ಮಸ್ಥಾನ ಎಲ್ಲ 10ನೇ ಮನೆಯಿಂದ ನೋಡ್ತೀವಿ, ಇದು 10ನೇ ಮನೆಯಿಂದ ನೋಡ್ತೀವಿ. ಆದರೆ ಇಲ್ಲಿ ಲಗ್ನ ಬಂದು ತುಲಾ ಲಗ್ನ. ತುಲಾ ಲಗ್ನಾಧಿಪತಿ ಶುಕ್ರ 4ರಲ್ಲಿ ಮಾತೃಸ್ಥಾನದಲ್ಲಿ, ಸುಖಸ್ಥಾನದಲ್ಲಿ, ಗೃಹಸ್ಥಾನದಲ್ಲಿ ಕೂತಿದ್ದಾನೆ. ಕೇಂದ್ರ ಸ್ಥಾನ 4 ಅಂದರೆ ಕೇಂದ್ರ ಸ್ಥಾನ. ಸೊ ಶುಕ್ರನಿಗೆ ಕೇಂದ್ರ ಸ್ಥಾನ ಒಳ್ಳೆಯದೇ ಆಯ್ತು ಇದು. ಆದರೆ ಶುಕ್ರನಿಗೆ ಮಕರ ರಾಶಿ ಪೃಥ್ವಿ ಸ್ಥಾನ ಅಷ್ಟೊಂದು ಒಳ್ಳೆಯದಲ್ಲ. ಬಟ್ 4ನೇ ಭಾವ ಬಂದು 4 ಅನ್ನೋ ನಂಬರ್ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಸೊ ಒಳ್ಳೇದಾಯಿತು, ಪಾಸಿಟಿವ್ ಆಯಿತು. ನೋಡಿ, ಲಗ್ನಾಧಿಪತಿ 4ರಲ್ಲಿದ್ದಾನೆ. ಆದರೆ ನಮಗೆ ಬೇಕಾಗಿರೋದು ಕರ್ಮಸ್ಥಾನಾಧಿಪತಿ 10ನೇ ಮನೆ. ಈ 10ನೇ ಮನೆಯ ಅಧಿಪತಿ ಚಂದ್ರ ಎಲ್ಲಿದ್ದಾನೆ? ಈ ಕಟಕ ರಾಶಿ 10ನೇ ಮನೆ ಬರುತ್ತೆ. 10ನೇ ಮನೆ ಅಧಿಪತಿ ಚಂದ್ರ, ಕರ್ಮಸ್ಥಾನಾಧಿಪತಿ ಚಂದ್ರ 7ನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ, 7ನೇ ಮನೆ ಅಂದರೆ ಕೇಂದ್ರ ಸ್ಥಾನ, 7 ನಂಬರು ಮೇಷರಾಶಿಯಲ್ಲಿ ಇದ್ದಾನೆ. ಈ ಚಂದ್ರ ಕೇಂದ್ರ ಸ್ಥಾನದಲ್ಲಿರೋದೇ ಒಂದು ಪ್ಲಸ್ ಪಾಯಿಂಟ್ ಆಯ್ತು ಇಲ್ಲಿ. ಯಾಕಂದರೆ 6 8 ಆಗಿದ್ದರೆ ಕಷ್ಟ ಆಗ್ತಾ ಇತ್ತು, ಅಷ್ಟು ಉತ್ತಮ ಫಲ ಸಿಗ್ತಾ ಇರಲಿಲ್ಲ. ನಾನು ಮೊದಲೇ ಹೇಳಿದ್ದೀನಿ, ಈ 4 5 7 9 10 ಇವು ಕೇಂದ್ರ ಸ್ಥಾನಗಳು. 1 4 5 7 9 10 ಇವು ಕೇಂದ್ರ ಸ್ಥಾನಗಳು. ಈ ಸ್ಥಾನಗಳಲ್ಲಿ ಗ್ರಹಗಳು ಬಲಿಷ್ಠವಾಗ್ತವೆ ಅಂತ ಹೇಳಿದ್ದೀನಿ ನಾನು, ತಿಳ್ಕೊಬೇಕು ನೀವು ಅದನ್ನು. ನೋಡಿ, ಇಲ್ಲಿ ಕರ್ಮಸ್ಥ 7 10ನೇ ಮನೆ ಅಧಿಪತಿ 7ಕ್ಕೆ ಬಂದಿರೋದ್ರಿಂದ ವ್ಯವಹಾರದಲ್ಲಿ ಅಥವಾ ಏನೇ ಒಂದು ಬಿಸ್ನೆಸ್ ಮಾಡೋದ್ರಲ್ಲಿ ತುಂಬ ಅತ್ಯುನ್ನತವಾದ ಒಂದು ಲಾಭ ಅಂತ ಅಂದ್ಕೋತಾರೆ. ಮತ್ತು 7ನೇ ಮನೆ ಆಗಿರೋದ್ರಿಂದ ಈ ಒಂದು ಕರ್ಮಸ್ಥಾನಕ್ಕೆ ಇವ್ರು ಮಾಡ್ತಕ್ಕಂಥ ಬಿಸ್ನೆಸ್ಗೆ ತಮ್ಮ ಪತ್ನಿಯಿಂದ, ಹೆಂಡತಿಯಿಂದ ಅತ್ಯಂತ ಲಾಭ ಆಗುತ್ತೆ. ಅವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಅದಕ್ಕೂ ಇನ್ವೆಸ್ಟ್ ಮಾಡ್ತಾರೆ, ಅವ್ರ ಕಡೆಯಿಂದ ಲಾಭ ಪ್ರಾಫಿಟ್ ಸಿಗುತ್ತೆ. ಜಾತಕದ ವ್ಯಕ್ತಿಗೂ ಅಷ್ಟೇ, ಅವ್ರ ಗಂಡ ಹೆಂಡತಿ ಎಲ್ಲ ಸೇರಿನೇ ಈ ಒಂದು ಬಿಸ್ನೆಸ್ ತುಂಬ ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ ಇಲ್ಲಿ. ಯಾಕೆಂದರೆ ಈ ಸಪ್ತಮಾಧಿಪತಿ ಕುಜ ಲಗ್ನದಲ್ಲಿ ಬಂದು ಕೂತಿದ್ದಾನೆ.
ಈ ಸಪ್ತಮಾಧಿಪತಿ ಕುಜ ಲಗ್ನದಲ್ಲಿ ಬಂದು ಕೂತಿರೋದ್ರಿಂದ, ಕುಜ ಲಗ್ನದಲ್ಲಿ ಬಂದರೆ ಲಗ್ನಾಧಿಪತಿಗೆ ಈ ವ್ಯಕ್ತಿಗೆ ಸ್ವಲ್ಪ ಶಾರ್ಟ್ ಟೆಂಪರು, ಕೋಪ, ಮುಂಗೋಪ, ಹಠ, ಮೊಂಡು ಸ್ವಭಾವ ಎಲ್ಲ ಇರುತ್ತೆ. ಅದು ಗುಣ ಸ್ವಭಾವ. ಆದರೆ ಇಲ್ಲಿ ಕರ್ಮಸ್ಥಾನದ ಬಗ್ಗೆ ನಾವು ಮಾತಾಡ್ತಾ ಇರೋದು. ಕರ್ಮಸ್ಥಾನಾಧಿಪತಿ ಚಂದ್ರ 7ರಲ್ಲಿ ಬಂದು ಕೂತಿರೋದ್ರಿಂದ, ಆ 7ನೇ ಮನೆಯಾಧಿಪತಿ ಚಂದ್ರ ಕುಜ ಬಂದು ಲಗ್ನದಲ್ಲಿ ಬಂದು ಕೂತಿರೋದ್ರಿಂದ, ಮತ್ತೆ ಚಂದ್ರನ ಕುಜ ನೋಡ್ತಾ ಇದ್ದಾನೆ, ಕುಜನ ಚಂದ್ರ ನೋಡ್ತಾ ಇದ್ದಾನೆ. ಸೊ ಇವರಿಬ್ರು ಫ್ರೆಂಡ್ಸು. ಶಶಿಮಂಗಳ ಯೋಗ ಅಂತೀವಿ ನಾವು. ಇದು ಮಂಗಳ, ಇದು ಶಶಿ. ಈ ಒಂದು ಚಂದ್ರ ಒಬ್ಬರನ್ನ ಚಂದ್ರ ಕುಜ, ಚಂದ್ರ ಕುಜ ಒಬ್ಬರನ್ನೊಬ್ಬರು ನೋಡ್ಕೊಂಡ್ರೆ ಅದನ್ನ ಶಶಿಮಂಗಳ ಯೋಗ ಅಂತೀವಿ. ಅಥವಾ ಚಂದ್ರ ಕುಜ ಒಬ್ಬರು ಒಂದೇ ಮನೇಲಿದ್ರೆ ಇಬ್ರು ಅದನ್ನು ಶಶಿಮಂಗಳ ಯೋಗ ಅಂತೀವಿ. ಅದು ಉತ್ತಮವಾದಂಥ ಯೋಗ. ಅದರಿಂದ ತುಂಬ ಲಾಭ ಬರುತ್ತೆ, ಶ್ರೀಮಂತಿಕೆ ಬರುತ್ತೆ, ವೈವಾಹಿಕ ಜೀವನ ತುಂಬ ಸುಂದರವಾಗಿರುತ್ತೆ. ಮತ್ತೆ ಇದು ಭಾವಕುಂಡಲಿ ಇದು. ಮತ್ತೆ ಅಂಶಕುಂಡಲಿಯಲ್ಲೂ ಅಷ್ಟೇ, ಅಂಶಕುಂಡಲಿಯಲ್ಲೂ ಚಂದ್ರ 7ನೇ ಮನೆಯಲ್ಲೇ ಇದ್ದಾನೆ. ಮತ್ತೆ ಕರ್ಮಸ್ಥಾನದಲ್ಲಿ ಅಂಶಕುಂಡಲಿಯಲ್ಲಿ ಶುಕ್ರ ಬಂದು ಕೂತಿದ್ದಾನೆ. ಅಂದ್ರೆ ಅಂಶಕುಂಡಲಿಯಲ್ಲಿ ಬರ್ದಿಲ್ಲ. ನೆಕ್ಸ್ಟ್ ನಿಮಗೆ ಅಂಶಕುಂಡಲಿ ಅಂದ್ರೇನು, ಭಾವಕುಂಡಲಿ ಅಂದ್ರೇನು, ಎರಡೂ ಕುಂಡಲಿ ಹಾಕಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಎಷ್ಟು ದಿವಸ ಬರೀ ಭಾವಕುಂಡಲಿನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಅಂಶಕುಂಡಲಿನ ಹಾಕಿ ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಕರ್ಮಸ್ಥಾನಕ್ಕೆ ಇಷ್ಟು ಬಲ ಬರೋಕ್ಕೆ, ಇವರು ಹೋಟೆಲ್ ಉದ್ಯಮ ಮಾಡೋಕ್ಕೆ, ಆ ಕೋಟ್ಯಾಂತರ ಆಸ್ತಿ ಮಾಡೋದಕ್ಕೆ ಎಷ್ಟು ಅಷ್ಟೊಂದು ಬಲ ಇದೆಯಾ ಅನ್ನೋದಾದರೆ ನೋಡಿ, ಫಸ್ಟ್ ಆಫ್ ಆಲ್ ಕರ್ಮಸ್ಥಾನ ಕಟಕ ರಾಶಿ ಅಧಿಪತಿ ಚಂದ್ರ 7ನೇ ಮನೆಯಲ್ಲಿರೋದು ಕೇಂದ್ರ ಸ್ಥಾನ, ಅದೊಂದು ಪ್ಲಸ್ ಪಾಯಿಂಟು, ಬಲ ಬಂತು. ಈ ಚಂದ್ರನ ಕುಜ 7 ಮತ್ತು 2ನೇ ಮನೆ ಅಧಿಪತಿಯಾಗಿ, ಧನಸ್ಥಾನಾಧಿಪತಿಯಾಗಿ ಮತ್ತೆ ಸಪ್ತಮಾಧಿಪತಿ ವೈವಾಹಿಕ ಜೀವನಕ್ಕೆ ಅಧಿಪತಿಯಾದಂಥ ಕುಜ ಲಗ್ನದಲ್ಲಿ ಕೇಂದ್ರದಲ್ಲಿ ಕೂತ್ಕೊಂಡು ಚಂದ್ರನ ಫ್ರೆಂಡ್ ಇಬ್ರು ಶಶಿಮಂಗಳ ಯೋಗ ಉಂಟಾಯಿತು. ಇದೊಂದು ಬಲ ಆಯಿತು. ಸೊ ಕರ್ಮಸ್ಥಾನಕ್ಕೆ ಇನ್ನೂ ಜಾಸ್ತಿ ಬಲ ಬಂತು. ನಂತರ ಈ ಕರ್ಮಸ್ಥಾನ 10ನೇ ಮನೆನ ಶುಭಗ್ರಹ ಆದಂಥ ಶುಕ್ರ ಲಗ್ನಾಧಿಪತಿನೇ ಆದಂಥ ಶುಕ್ರ ಕೇಂದ್ರ 4ರಲ್ಲಿ ಕೂತ್ಕೊಂಡು 10ನೇ ಮನೆ ನೋಡ್ತಾ ಇದ್ದಾನೆ. ಸೊ ಹೋಟೆಲ್ಗೆ ಬೇಕಾಗಿ ನಾನು ಹೇಳಿದ್ನಲ್ಲ, ಚಂದ್ರ ಮತ್ತು ಶುಕ್ರ ಬಲಿಷ್ಠವಾಗಿರ್ಬೇಕು ಅಂತ. ಇಲ್ಲಿ ಕೇಂದ್ರದಲ್ಲಿ 4ನಲ್ಲಿ ಶುಕ್ರ, 7ರಲ್ಲಿ ಚಂದ್ರ ಇರೋದ್ರಿಂದ ಅವರು ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಿದ್ರು. ಒಂದಲ್ಲ ಎರಡಲ್ಲ, ಸುಮಾರು 4-5 ಕಡೆ ಹೋಟೆಲ್ ಬಿಸ್ನೆಸ್ ಮಾಡ್ತಾರೆ, ಬೇಕರಿಗಳೆಲ್ಲ ಮಾಡ್ತಾರೆ. ಬೇಜಾನ್ ಕೋಟ್ಯಾಂತರ ಆಸ್ತಿ ಮಾಡಿ ಸಂಪಾದನೆ ಮಾಡಿ ತುಂಬ ಉನ್ನತವಾದ ಜೀವನ ನಡೆಸ್ತಾ ಇದ್ದಾರೆ. ಹಾಗಾಗಿ 10ನೇ ಮನೆ ಅಧಿಪತಿ ಕೇಂದ್ರ ಸ್ಥಾನದಲ್ಲಿರಬೇಕು, 10ನೇ ಮನೆ ಅಧಿಪತಿಗೆ ಮಿತ್ರರ ಸಪೋರ್ಟ್ ಇರಬೇಕು, ಅಥವಾ ಶುಭಗ್ರಹಗಳ ಗುರು ಶುಕ್ರರ ದೃಷ್ಟಿ ಇರಬೇಕು, ಯಾವುದೇ ಕೆಟ್ಟ ದೃಷ್ಟಿ ಬರಬಾರ್ದು. ಈ ಥರ ಜಾತಕ ನಿಮ್ಮ ಜಾತಕದಲ್ಲೂ ಇದ್ದರೆ ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸು ಉನ್ನತ ಮಟ್ಟಕ್ಕೆ ಹೋಗುತ್ತೆ. 6ನೇ ಮನೆಯೋ 8ನೇ ಮನೆಯ ಅಧಿಪತಿ ಬಂದು ಜೊತೆಲಿ ಕೂತ್ಕೊಂಡ್ರೆ, ಕರ್ಮಸ್ಥಾನಾಧಿಪತಿ ಜೊತೆ ಕೂತ್ಕೊಂಡ್ರೆ, ಅಥವಾ 10ನೇ ಮನೇಲಿ ಬಂದು ಕೂತ್ಕೊಂಡ್ರೆ ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಅಡೆತಡೆ ಬರುತ್ತೆ, ಗಲಾಟೆ ಆಗುತ್ತೆ, ನಷ್ಟ ಆಗುತ್ತೆ, ಸಾಲ ಆಗುತ್ತೆ, ಈ ಥರ ಪರಿಸ್ಥಿತಿ ಬರುತ್ತೆ. ಅದನ್ನು ನೀವು ನೋಡ್ಕೋಬೇಕು. ಮತ್ತು ಅಂಶಕುಂಡಲಿಯಲ್ಲೂ ಚಂದ್ರ 7ನೇ ಮನೇಲಿರೋದ್ರಿಂದ ಅದು ವರ್ಗೋತ್ತಮ ಆಗುತ್ತೆ. ಸೊ ಹೆಂಡತಿ ಕಡೆಯಿಂದ ಅತ್ಯುನ್ನತವಾದಂಥ ಪ್ರಾಫಿಟ್ ಇವರಿಗೆ ಸಿಗುತ್ತೆ.
ಇನ್ನು 4 ಮತ್ತು 5ನೇ ಮನೆ ಅಧಿಪತಿ ಆದಂಥ ಶನಿ 9ರಲ್ಲಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಇವರು ಯಾವುದೇ ಒಂದು ಹೊರಗಡೆ ಸಮಾಜದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಸಹಾಯ ಮಾಡೋದಿದ್ರು ಅಥವಾ ಸಾಮಾಜಿಕ ಜನಗಳ ಒಂದು ಪ್ರೀತಿ ಗಳಿಸ್ಬೇಕಂದ್ರೂ ಭಾಗ್ಯಸ್ಥಾನದಲ್ಲಿ ಶನಿ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸದಲ್ಲೂ ಜನಗಳ ಒಂದು ಸಹಾಯ ಅಂತ ಏನಂತೀವಿ, ಪ್ರೀತಿ ವಿಶ್ವಾಸ ಅಂತ ಏನಂತೀವಿ, ಬೇರೆ ಗಳಿಸ್ತೀವಿ. ಯಾಕಂದರೆ ಶನಿ ಚೆನ್ನಾಗಿದ್ರೆ ಹೊರಗಡೆ ಸಮಾಜದಲ್ಲಿ ಜನ ಅವರು ಆ ಒಂದು ಹೊರಗಡೆ ಜನ ಅಂತೀವಲ್ಲ, ಅವರೆಲ್ಲ ಬೇಗನೆ ನಮ್ಗೆ ಅಟ್ರಾಕ್ಟ್ ಆಗ್ತಾರೆ. ಅದೇ ಶನಿ ಆಪೋಸಿಟ್ ಆದರೆ ಜನ ಎಲ್ಲ ಆಪೋಸಿಟ್ ಆಗಿಬಿಡ್ತಾರೆ. ಅದನ್ನ ನೋಡ್ಕೋಬೇಕು ನಾವಿಲ್ಲಿ. ಹಾಗಾಗಿ ಚಂದ್ರನಿಗೆ 3 ಗ್ರಹಗಳ ಸಪೋರ್ಟ್ ಇರೋದ್ರಿಂದ ಇವರು ಈ ಉದ್ಯೋಗದಲ್ಲಿ, ಕರ್ಮದಲ್ಲಿ ಒಂದು ರಾಜನಾಗಿ ಹೋಟೆಲ್ ಉದ್ಯಮದಲ್ಲಿ ಕೋಟ್ಯಾಂತರ ಆಸ್ತಿ ಮಾಡಿಕೊಂಡು ನೆಮ್ಮದಿಯಾದಂಥ ಜೀವನ ನಡೆಸ್ತಾ ಇದ್ದಾರೆ. ಇನ್ನು ಗುರು ಧನಸ್ಥಾನದಲ್ಲಿ ಗುರು ಇದ್ದಾನೆ. ಗುರು ಇಲ್ಲಿ 3 ಮತ್ತು 6ಕ್ಕೆ ಅಧಿಪತಿಗೆ 2ರಲ್ಲಿ ಗುರು ಇರೋದ್ರಿಂದ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ತುಂಬ ಯಥೇಚ್ಛವಾಗಿ ದುಡ್ಡು ಆಸ್ತಿ ಪಾಸ್ತಿ ಮಾಡ್ತಾರೆ. ಮತ್ತು 6ಕ್ಕೆ ಅಧಿಪತಿ ಆಗಿರೋದ್ರಿಂದ ಗುರು 2ರಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ದುಡ್ಡು ತುಂಬ ಖರ್ಚಾಗುತ್ತೆ, ತುಂಬ ವ್ಯಯನೂ ಆಗುತ್ತೆ. ಅದೇ ಎರಡರಷ್ಟು ಇಲ್ಲಿ ಸಂಪಾದನೆ ಮಾಡ್ಕೋತಾರೆ ಅವರು. ಈ ಹೋಟೆಲ್ ಉದ್ಯಮದಿಂದ ಸಂಪಾದನೆ ಮಾಡ್ಕೊತಾರೆ, ಅದೇ ರೀತಿ ಅವ್ರು ಖರ್ಚು ಮಾಡ್ತಾರೆ. ಹೇಳದ್ನಲ್ಲ, ಶುಕ್ರ 4ರಲ್ಲಿ ಇರೋದ್ರಿಂದ, ಲಗ್ನಾಧಿಪತಿ 4ರಲ್ಲಿ ಇರೋದ್ರಿಂದ ಒಳ್ಳೆ ಮನೆ, ಒಳ್ಳೆ ಆಸ್ತಿ ಪಾಸ್ತಿ, ಒಳ್ಳೆ ಬಂಗ್ಲೆ ಎಲ್ಲ ಕಾರು ಹೋಗಿರೋ ತಗೊಂಡು ಸುಖವಾಗಿರತಕ್ಕಂಥ ಯೋಗ ಶುಕ್ರ ಕೊಡ್ತಾನೆ 4ರಲ್ಲಿ ಇರೋದ್ರಿಂದ. 4ನೇ ಮನೆ ಒಂದು ಸುಖಸ್ಥಾನ, ಅದು ಮಾತೃಸ್ಥಾನ, ಸುಖಸ್ಥಾನ ಮತ್ತು ಗೃಹಸ್ಥಾನ ಅಂತೆಲ್ಲ ಕರಿತೀವಿ ಇದನ್ನು. ಹಾಗಾಗಿ ಶ್ರೇಷ್ಠವಾದ ಸ್ಥಾನ ಇದು. ಈ 4ನೇ ಮನೆ ಅಧಿಪತಿ ಶನಿ 9ರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಸೊ ಈಗ ದೈವಾನುಗ್ರಹದಿಂದ ಈ ಒಂದು ಎಲ್ಲ ಸುಖನೂ ಇವರು ಅನುಭವಿಸ್ತಾರೆ. ಈ ಥರ ಜಾತಕದಲ್ಲಿ ಯಾರಿಗಾದ್ರೂ ಇದ್ದರೆ ನೋಡ್ಕೊಳ್ಳಿ, ನಿಮಗೂ ಏನಾದರೂ ಇದೆಯಾ ಅಂತ. ಯಾಕೆಂದರೆ ಉದ್ಯೋಗ ಮಾಡೋರು, ಬಿಸ್ನೆಸ್ ಮಾಡೋರು ದಯವಿಟ್ಟು ನಿಮ್ಮ ಕರ್ಮಸ್ಥಾನ ಹೇಗಿದೆ, ಕರ್ಮಸ್ಥಾನಕ್ಕೆ ಯಾವ ಕೆಟ್ಟ ಗ್ರಹಗಳ ದೃಷ್ಟಿ ಇದೆಯಾ ಇಲ್ಲ ಏನು ಅಂತ ನೋಡ್ಕೋಬೇಕು. ನೀವು ಗ್ರಹಗಳ ದೃಷ್ಟಿ ಇದೆಯಲ್ಲ ಅಂತ ನೋಡ್ಕೋಬೇಕು. ಮತ್ತು ಅಂಶಕುಂಡಲಿ ನೋಡ್ಕೋಬೇಕು. ಅಂಶಕುಂಡಲಿ ಇವಾಗ ಈ ಜಾತಿ ಇಲ್ಲಿ ಲಗ್ನ ಭಾವಕುಂಡಲಿ 10ನೇ ಮನೆಯಲ್ಲಿ 7ರಲ್ಲಿದ್ದಾನೆ ಚಂದ್ರ. ಅಂಶಕುಂಡಲಿಯಲ್ಲಿ 10ನೇ ಮನೆ ಅಧಿಪತಿ ಎಲ್ಲಿದ್ದಾನೆ, 10ನೇ ಮನೆಗೆ ಯಾವ ದೃಷ್ಟಿ ಇದೆ ಅದು ನೋಡ್ಕೋಬೇಕು. ಎಲ್ಲ ಅದರಲ್ಲೂ ಪಾಸಿಟಿವ್ ಒಳ್ಳೇದು ಬಂದರೆ, ಇದರಲ್ಲೂ ಪಾಸಿಟಿವ್ ಒಳ್ಳೇದು ಬಂದರೆ ಸೊ ನಿಮ್ಗೆ 10ನೇ ಮನೆ ಕರ್ಮ, ನೀವು ಮಾಡೋ ಕರ್ಮದಿಂದ ನಿಮ್ಗೆ ಖಂಡಿತ ಸಕ್ಸಸ್ ಸಿಗುತ್ತೆ. ಇದು ಇವತ್ತಿನ ವಿಚಾರ ಗೆಳೆಯರೆ. ನಿಮ್ಗೆ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಮತ್ತು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತಷ್ಟು ಒಳ್ಳೆಯ ವಿಚಾರಗಳನ್ನು ತಂದು ಕೊಡ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.